ಈ ದಿನದ ದೇವರ ವಾಕ್ಯ ಲೂಕ ಇಪ್ಪತ್ತೊಂದು ಇಪ್ಪತ್ತೆಂಟನೇ ವಚನ. ಮೇಲಕ್ಕೆ ನೋಡಿರಿ, ನಿಮ್ಮ ತಲೆ ಎತ್ತಿರಿ, ನಿಮ್ಮ ಬಿಡುಗಡೆಯು ಸಮೀಪವಾಗಿದೆ. ಪ್ರಿಯ ದೇವಜನರೇ, ಈ ದಿನದಲ್ಲಿ ದೇವರು ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ನಿಮ್ಮ ತಲೆಯನ್ನು ತಗ್ಗಿಸಬೇಡಿ, ಮೇಲಕ್ಕೆ ಎತ್ತಿರಿ, ಧೈರ್ಯದಿಂದ ಇರ್ರಿ, ಧೈರ್ಯವನ್ನು ತಂದುಕೊಳ್ಳಿರಿ, ನೀವು ಬಿಡುಗಡೆ ಹೊಂದುವಿರಿ ಎಂಬುದಾಗಿ ನಿಮ್ಮನ್ನು ನೋಡಿ ದೇವರು ಹೇಳುತ್ತಿದ್ದಾರೆ. ಎಷ್ಟು ಅದ್ಭುತವಾದ ವಚನವಲ್ಲವೇ? ಎಷ್ಟೋ ಜನರು ನಿಮ್ಮನ್ನು ತಲೆ ಕುಗ್ಗಿಸುವಂತೆ ಮಾಡಿದ್ದಾರೆ. ಅವಮಾನದಿಂದ ನಿಮ್ಮ ತಲೆ ತಗ್ಗಿಸಲ್ಪಟ್ಟಿದೆಯಾ? ಪ್ರತಿ ಪ್ರಯತ್ನದಲ್ಲೂ ವಿಫಲತೆಯನ್ನು ಕಂಡು ನೀವು ಬೇಸತ್ತು ಹೋಗಿರಾ? ನನ್ನ ಜೀವಿತ ಏಕೆ ಹೀಗಾಯಿತು? ನನ್ನ ಪರಿಸ್ಥಿತಿ ಹೇಗೆ ಹೀಗಾಯಿತು? ಅವಮಾನಕ್ಕೆ ಗುರಿಯಾಗುತ್ತಿದ್ದೇನಲ್ಲ, ನನ್ನ ಮಾನಸಿಕ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಕುಂದಿ ಹೋಗುತ್ತಿದೆಯಲ್ಲ, ನನ್ನ ಆರ್ಥಿಕ ಪರಿಸ್ಥಿತಿಯು ನನ್ನನ್ನು ಬಲಹೀನಗೊಳಿಸುತ್ತಿದೆಯಲ್ಲ, ಅಯ್ಯೋ ನನ್ನ ಜೀವಿತ ಏಕೆ ಹೀಗಾಯಿತು, ನಾಶವಾಗಿ ಹೋಗುತ್ತಿದ್ದೇನಲ್ಲ ಎಂದು ಅವಮಾನದಿಂದ ನಿಮ್ಮ ತಲೆಯು ತಗ್ಗಿಸಲ್ಪಟ್ಟಿದೆಯಾ? ಎಲ್ಲವೂ ಮುಗಿದೇ ಹೋಯಿತು, ಇನ್ನು ನಾನು ಬದುಕಿರುವುದು ವ್ಯರ್ಥ ಎಂಬ ಗೊಂದಲದಲ್ಲಿ ಇದ್ದೀಯಾ? ದೇವರು ಈ ದಿನದಲ್ಲಿ ನಿನಗೆ ನಿನ್ನ ತಲೆಯನ್ನು ಮೇಲಕ್ಕೆ ಎತ್ತುವಂತೆ ಮಾಡುವಾತರಾಗಿದ್ದಾರೆ. ಧೈರ್ಯದಿಂದ ಇರ್ರಿ. ಪಾಪದ ಬಂಧನದಿಂದಲೂ ಸಾಲದ ಬಂಧನದಿಂದಲೂ ಅವಮಾನದಿಂದ ಅಪಮಾನದಿಂದ ದೇವರು ನಿಮ್ಮನ್ನು ಬಿಡುಗಡೆ ಮಾಡುತ್ತಿದ್ದಾರೆ. ಈ ದಿನದಲ್ಲಿ ನಿಮಗೆ ಅದ್ಭುತ ಉಂಟು, ಆತನನ್ನು ನಂಬಿರಿ. ಸತ್ಯವೇದದಲ್ಲಿ ನೋಡುವಾಗ ಹನ್ನಳು ಇಷ್ಟು ಅವಮಾನಕ್ಕೆ ಈಡಾಗಿ ಆಕೆ ದುಃಖ ತಪ್ತಳಾಗಿ ದೇವರ ಸನ್ನಿಧಾನದಲ್ಲಿ ಬಂದು ತನ್ನ ಎಲ್ಲ ದುಃಖವನ್ನು ದೇವರ ಹತ್ತಿರ ಹೇಳಿಕೊಂಡಳು. ಆಗ ದೇವರು ಆಕೆ ಕಣ್ಣೀರನ್ನು ಒರೆಸಿದನು. ಆ ದಿನದಲ್ಲಿ ಆಕೆ ಜೀವಿತದಲ್ಲಿ ಅದ್ಭುತ ಮಾಡಿದನು ಮತ್ತು ಆಕೆ ಬರುವ ವರ್ಷದಲ್ಲೇ ಮಗುವನ್ನು ಹೆರುವಿ ಎಂಬುದಾಗಿ ಹೇಳಿದರು. ಈ ಸ ದಿನದಲ್ಲಿ ನೀವು ನಿಮ್ಮ ಕಣ್ಣೀರಿನ ಪರಿಸ್ಥಿತಿಯಲ್ಲಿ, ನಿಮ್ಮ ಅಪಮಾನದ ಪರಿಸ್ಥಿತಿಯಲ್ಲಿ, ನೀವು ತಲೆ ತಗ್ಗಿಸುವಂತೆ ಮಾಡಿರುವಂಥ ಪರಿಸ್ಥಿತಿಯಲ್ಲಿ ನೀವು ದೇವರನ್ನು ನೋಡಿರಿ. ದೇವರ ಸಾನ್ನಿಧ್ಯವನ್ನು ಬಯಸಿ ಆತನ ಬಳಿಗೆ ಹೋಗಿರಿ. ಆತನಲ್ಲಿ ಎಲ್ಲವನ್ನು ಹೇಳಿಕೊಳ್ಳಿ. ಆಗ ಆತನು ನಿಮ್ಮ ಕಣ್ಣೀರನ್ನು ಒರೆಸುತ್ತಾನೆ. ಅವಮಾನಕ್ಕೆ ಬದಲಾಗಿ ಆತನು ನಿಮ್ಮನ್ನು ಮೇಲಕ್ಕೆ ಎತ್ತುವಾತನಾಗಿದ್ದಾನೆ. ನೀವು ತಲೆಯನ್ನು ಮೇಲಕ್ಕೆ ಎತ್ತುವಂತೆ ಆತನು ಮಾಡಿ ನಿಮ್ಮನ್ನು ಧೈರ್ಯಪಡಿಸುತ್ತಾನೆ. ಎಲ್ಲ ಪಾಪದ ಬಂಧನದಿಂದ, ಸಾಲದ ಬಂಧನದಿಂದ ನಿಮ್ಮನ್ನು ಬಿಡುಗಡೆ ಮಾಡೋ ಶಕ್ತ ದೇವರು ಆತನಾಗಿದ್ದಾನೆ. ಆತನನ್ನು ನೀವು ಈ ಸಮಯದಲ್ಲಿ ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ.
ಅದ್ಭುತ ಕರ್ತನು, ಆಲೋಚನಾ ಪ್ರಭುವು ಆಗಿರುವಂಥ ನಮ್ಮ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ ಕರ್ತರೆ, ಯಾರ್ಯಾರಪ್ಪ ಅಪ ಅಪಮಾನಕ್ಕೆ ಅವಮಾನಕ್ಕೆ ಗುರಿಯಾಗಿ ತಮ್ಮ ತಲೆಯಪ್ಪ ಕರ್ತನೆ ತಗ್ಗಿಸಲ್ಪಟ್ಟಿದೆಯೋ ಅಂತ ಎಲ್ಲ ನಿನ್ನ ಮಕ್ಕಳನ್ನು ಮುಟ್ಟಪ್ಪ ಕರ್ತನೆ. ಅವರ ತಲೆ ಎತ್ತಿ ಅಪ್ಪ ಮೇಲಕ್ಕೆ ನೋಡಿ ಅಪ್ಪ, ನಿನ್ನಲ್ಲಿ ಭರವಸೆ ಉಳ್ಳವರಾಗಿ ಸ್ವಾಮಿ ಕರ್ತನೆ ಅವರು ಜೀವಿಸೋ ಹಾಗೆ ಕೃಪೆ ಮಾಡಪ್ಪ. ಜೀವಿತವೇ ಸಾಕಾಯಿತು ಎಂಬುದಾಗಿ ಬೇಸತ್ತಿ ಕುಂದಿ ಹೋಗಿರುವಂಥ ನಿನ್ನ ಮಕ್ಕಳನ್ನಪ್ಪ ನೀವು ಮೇಲಕ್ಕೆ ಎತ್ರಿ ರಾಜ. ಅವರ ತಲೆಯು ಮೇಲಕ್ಕೆ ಎತ್ತಲ್ಪಡುವಂತೆ ಅಪ್ಪ ಅವರ ಜೀವಿತದಲ್ಲಿ ಈ ಸಮಯದಲ್ಲಿ ಅದ್ಭುತ ಉಂಟಾಗಬೇಕು ನನ್ನ ದೇವರೇ. ಅದ್ಭುತ ಮಾಡ್ರಿ ಕರ್ತರೆ. ಅಪ್ಪ, ಪಶ್ಚಾತ್ತಾಪದಿಂದ ಕಣ್ಣೀರಿನಿಂದ ಪ್ರಾರ್ಥಿಸುವಂಥ ನಿನ್ನ ಮಕ್ಕಳ ಹೃದಯಗಳನ್ನು ನೀನು ಮುಟ್ಟೇಸಪ್ಪ ಕರ್ತನೆ. ಈ ಸಮಯದಲ್ಲಿ ಮುಟ್ರಿ ರಾಜ. ಅಪ್ಪ, ಬಿಡುಗಡೆ ಉಂಟಾಗಲಿ ಸ್ವಾಮಿ. ಪಾಪದ ಬಂಧನದಿಂದ, ಸಾಲದ ಬಂಧನದಿಂದ, ರೋಗದ ಬಾಧೆಯಿಂದ ಅಪ್ಪ ಇವರನ್ನು ಅಪ್ಪ ಕಟ್ಟಿಕೊಂಡಿರುವಂಥ ಸೈತಾನನ ಕುಯುಕ್ತಿ ಕುತಂತ್ರಗಳಿಂದ ಅಪ್ಪ, ಆತನ ಮೋಸಕರವಾದ ಜಾಲದಿಂದ ಅಪ್ಪ ನಿನ್ನ ಮಕ್ಕಳನ್ನು ಬಿಡುಗಡೆ ಮಾಡಪ್ಪ ಕರ್ತನೆ. ನೀವು ಬಿಡುಗಡೆ ನಾಯಕರಾಗಿದ್ರೆ ಅಪ್ಪ ನಿನ್ನ ಮಕ್ಕಳ ಜೀವಿತದಲ್ಲಿ ಅದ್ಭುತ ಮಾಡ್ತೀರಪ್ಪ. ಅಪ್ಪ, ಈ ಸಮಯದಲ್ಲಿ ನೀವು ಅದ್ಭುತ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರಪ್ಪ. ಎಲ್ಲರೂ ಸ್ವಾಮಿ ಅಪ್ಪ ಕರ್ತನೆ ನಂಬುವ ಪ್ರತಿಯೊಂದೊಂದು ಮಕ್ಕಳಪ್ಪ ಬಿಡುಗಡೆ ಹೊಂದಿರುವುದಕ್ಕಾಗಿ ನಿನಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.